ಪ್ರೋಗ್ರೆಸ್ ನಡೀತಾ ಇದೆ ಈಗಾಗಲೇ ಇಲ್ಲಿವರೆಗೆ ಮೂರ್ ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ ಸೊ ಏಳನೇ ತಾರೀಕರೆಗೂ ಮಾಡ್ಬಿಡ್ತಾರೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ ಇವತ್ತಿನವರಿಗೆ ನಿನ್ನೆವರೆಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳು ಮೊದಲೇ ಎರಡು ಮೂರು ದಿನ ನಡೀಲಿಲ್ಲ ಸರಿಯಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಈಗ ಚುರುಕು ನಡೀತಾ ಇದೆ ಮೂರು ದಿನ ಹಂತದಲ್ಲಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ ಮತಾಂತರಕ್ಕೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದಾಗಿ ಈ ಗಣತಿಯನ್ನ ಸಿದ್ದರಾಮಯ್ಯವರು ಮಾಡಿಸ್ತಾ ಇದ್ದಾರೆ ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ ಕೇಂದ್ರದ ಕ್ಯಾಬಿನೆಟ್ ಸಚಿವ ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ ಯಾತಕ್ಕೋಸ್ಕರ ಮಾಡ್ತಾರೆ ಅವರ ಉದ್ದೇಶ ಏನು ಅವರು ಜಾತಿ ಮಾಡ್ತಾರ ಧರ್ಮ ಮಾಡ್ತಾರ ಸಮಾಜ ಹೊಡೆಯತಾರ ಈಗ ನಾವು ಮಾಡಿದ್ರೆ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಶನಲ್ ಸರ್ವೆ ನಿಮ್ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟ್ ಜನ ಓದಿದ್ದಾರೆ ಎಷ್ಟ್ ಜನ ಕೆಲ್ಸಕ್ಕಿದ್ದಾರೆ ಎಷ್ಟ್ ಜನ ಕೆಲ್ಸಕ್ಕೆ ಹೋಗಿದ್ದಾರೆ ಎಷ್ಟು ಜನ ಅನಸರಿಸಿದ್ದಾರೆ ಇನ್ನು ಬಡತನ ಎಷ್ಟಿದೆ ಜಮೀನ್ ಇದೆಯಾ ಇಲ್ವ ನಿರುದ್ಯೋಗಿಗಳಾಗಿದೆಯೇ ಇಲ್ಲವೋ ಅಂತ ಗೊತ್ತಾಗ್ಬೇಕು ಬೇಡ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗ್ಬೇಕ ಬೇಡ ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಜೋಶಿಯವರಿಗೆ ಪಾಪ ಕೇಂದ್ರದ ಮಂತ್ರಿ ಆಗಿದ್ದಾರೆ ಇಷ್ಟು ಗೊತ್ತಾಗಲ್ಲ ಅಂದ್ರೆ ಆಗ್ಬಿಡ್ತೀಯ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡು ನಾನೇನ್ ಮಾಡ್ಲಿ ಇರೋದು ಹಿಂದೆ ಇದ್ದು ಹಿಂದೆ ಬರದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು ಕಾಂತರಾಜ ವರದಿ ಇತ್ತಲ್ಲ ಅದ್ರಲ್ಲಿ ಬರೀಸಿದ್ರು ಇವೆಲ್ಲ ಈಗ ಒಕ್ಲಿಗ ಲಿಂಗ ಕ್ರಿಶ್ಚಿಯನ್ನು ಲಿಂಗಾಯತ್ ಕ್ರಿಶ್ಚಿಯನ್ನು ಕುರುಬಾ ಕ್ರಿಶ್ಚಿಯನ್ನು ದಲಿತ ಕ್ರಿಶ್ಚಿಯನ್ನು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕಂಡ್ರೆ ಸ್ವಯಂ ಪ್ರೇರಿತರಾಗಿ ಅವರೇ ಅವರೇ ಹೇಳಿ ಬರ್ಕೊಂಡಿರೋದು ಈಗ ಈಗ ನಾವು ತಗದಾಕಿದೀವಿ ನಂಬರ್ ಒನ್ ಅದ ನಾನಂದ್ರೆ ಕಮಿಷನ್ ಆಯೋಗ ತಗದಾಕಿದೆ ಈಗ ನೀ ಏನ್ ಹೇಳ್ತೀಯ ಅದನ್ನ ಬರ್ಕತ್ತೀವಿ ನಾವು ನೀನು ಉಕ್ಲಿಗ ಅಂತ ಹೇಳ್ತೀಯ ಬ್ರಾಹ್ಮಣ ಅಂತ ಹೇಳ್ತೀಯಾ ಕ್ರಿಶ್ಚಿಯನ್ ಅಂತ ಹೇಳ್ತೀಯಾ ಲಿಂಗಾಯತ ಅಂತ ಹೇಳ್ತೀವಿ ಬರ್ಕತ್ತೀವಿ ನೀ ಹೇಳುದ್ ಬರ್ಕತ್ತೀವಿ ಜಾತಿ ಹೆಂಗೆ ಎಲ್ಲಪ್ಪ ನೀನ್ ಹೇಳು ನೀನ್ ನೀನ್ ಅರ್ಥ ಆಯ್ತಾ ಈಗ ನೀ ಬರ್ಕತ್ತೀವಿ ಜಾತಿ ಹೆಂಗೆ ರಾಜಕೀಯಕ್ಕಾಗಿ ಏನಾರು ಹೇಳೋದು ಜನಗಳಿಗೆ ದಾರಿ ತಪ್ಪಿಸೋದಂತ ಕೆಲಸ ಮಾಡೋದು